ಅಲ್ಲ, ನಾನು ಇದನ್ನು ಸದಾನಂದ ಗೌಡರಿಗೆ ನೇರವಾಗಿ ಒಂದು ಪ್ರಶ್ನೆ ಕೇಳಿಬಿಡ್ತೀನಿ ಸರ್. ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಅವರಾಗಿರ್ಬೋದು, ಪ್ರತ್ಯೇಕವಾಗಿ ಸಭೆಗಳನ್ನು ಮಾಡ್ತಾರೆ, ಪ್ರತ್ಯೇಕವಾಗಿ ಹೇಳಿಕೆಗಳನ್ನು ಕೊಡ್ತಾರೆ. ಆದರೂ ಕೂಡ ಕಾ ಬಿ ಜೆ ಪಿಯ ಹೈಕಮಾಂಡ್ ಮೌನ ವಹಿಸಿರೋದನ್ನು ನೋಡಿದ್ರೆ, ಅದು ನಾನು ಬಿ ಜೆ ಪಿ ಹೈಕಮಾಂಡ್ ಅಂತ ಅಷ್ಟೇ ಹೇಳೋದಿಲ್ಲ, ಸಂಘಟನೆಯೂ ಕೂಡ ಇದೆ, ಎಲ್ಲ ಮೌನ ವಹಿಸಿರೋದನ್ನ ನೋಡಿದ್ರೆ ಆ ಕಡೆ ತೊಟ್ಲು ತೂಗಿ ಮಗುವನ್ನು ಚಿವುಟುವಂಥ ಕೆಲಸ ಆಗ್ತಿದೆಯಾ ಅಂತ.
ಹಾಗೆ ನನಗೆ ಅನ್ನಿಸ್ತಾ ಇಲ್ಲ. ಯಾಕೆಂತೇಳಿದರೆ ಬೇರೆ ಬೇರೆ ಕಡೆಗಳಲ್ಲಿ ನೀವು ನೋಡಿರ್ಬೋದು, ನಿರ್ದಾಕ್ಷಿಣ್ಯವಾದಂಥ ಕ್ರಮಗಳನ್ನು ತಗೊಳ್ಳುವಂಥದ್ರಲ್ಲಿ ನಮ್ಮ ಕೇಂದ್ರದವರು ಬೇರೆ ಬೇರೆ ಸಂದರ್ಭದಲ್ಲಿ ಮಾಡಿದ್ದಾರೆ. ಎಷ್ಟೇ ಇದಾದರೂ ಕೂಡ ಆ ರೀತಿಯ ನಿರ್ದಾಕ್ಷಿಣ್ಯ ಕ್ರಮಗಳು ಅದು ಪಕ್ಷದ ಹಿತಾಸಕ್ತಿಗೆ ಅಂತ ಆದಾಗ ಅದಕ್ಕೆ ಹೆಚ್ಚು ಇನ್ನಷ್ಟು ಹೆಚ್ಚು ಗೌರವ ಬರುವಂಥದ್ದಾಗಿದೆ. ಅದು ಕರ್ನಾಟಕದಲ್ಲಿ ಆಗಬೇಕು. ಈಗ ಯಾರೇ ಆಗಲಿ ಒಂದು ಪಾರ್ಟಿ ಎಲ್ಲವನ್ನು ಕಳ್ಕೊಂಡ ಮೇಲೆ ಅದನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಇವತ್ತು ಕಾಂಗ್ರೆಸ್ಸು ಬಿ ಜೆ ಪಿಯನ್ನು ಬಲಿಷ್ಠ ಮಾಡಲಿಕ್ಕೆ ಚಿನ್ನದ ಬಟ್ಲಲ್ಲಿ ಸಾಕಷ್ಟು ಇಶ್ಯೂಗಳನ್ನು ಕೊಡ್ತಾ ಇದೆ. ನಾವು ಎನ್ಕ್ಯಾಶ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳುವಂಥ ನೋವು ನನಗಿರುವಂಥದ್ದು. ಬೇರೆಯವ್ರಿಗೇನಿದೆ ಅಂತ ಗೊತ್ತಿಲ್ಲ. ಎನ್ಕ್ಯಾಶ್ ಮಾಡಿಕೊಳ್ಳಿ, ಹೀಗೆ ನೀವು ನಡಿಬೇಕು, ಹೀಗೆ ನಡೆದ್ರೆ ಎನ್ಕ್ಯಾಶ್ ಆಗುತ್ತೆ, ನಮ್ಮ ಪಾರ್ಟಿಗೆ ಗೌರವ ಬರುತ್ತೆ, ಪಾರ್ಟಿಗೆ ಗೌರವ ಬಂದರೆ ಪರೋಕ್ಷವಾಗಿ ಆ ಪಾರ್ಟಿಯಲ್ಲಿರುವಂಥ ನಾಯಕರಿಗೆ ಗೌರವ ಬರುತ್ತೆ ಅಂತ ಹೇಳುವಂಥದ್ದನ್ನು ನಮ್ಮ ಕೇಂದ್ರದವರು ಹೇಳಬೇಕು ಅಂತ ಹೇಳುವಂಥದ್ದು. ಮೊನ್ನೆವರೆಗೆ ಆಯಿತು, ಅದೇ ಚುನಾವಣೆಗಳಾಯಿತು, ಈಗ ಮುಗಿಯಿತು, ಈಗ ಆಗಲೇಬೇಕಾದಂಥ ಪರಿಸ್ಥಿತಿ ಇದೆ, ಆಗ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ.